ಮಹಿಳೆಯರ ದಿನಾಚರಣೆ ಇವತ್ತೊಂದು ದಿವಸ. ಹಾಗಾಗಿ ಅವರಿಗೆ ನಾವು ಗೌರವ. ಮಾತೃದೇವೋ ಭವ, ಪಿತೃದೇವೋ ಆಚಾರ್ಯ ದೇವೋ ಭವ, ಸಮಸ್ತ ಲೋಕಂ ಸುಖಿನಃ ಭವಂತು. ಓಂ ಶಾಂತಿ ಶಾಂತಿ.
ವೇದಿಕೆಯಲ್ಲಿ ಉಪಸ್ಥಿತಿರುವ ಎಲ್ಲ ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಘನ ಕರ್ನಾಟಕ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಇದು, ಕ್ರೀಡೆ ಮತ್ತು ಅರಿವು ಮೂಡಿಸುವಿಕೆ. ಯಾರಿಗೆ ಇದು? ವಿಶೇಷ ಚೇತನ ಮಕ್ಕಳಿಗೆ. ಇಷ್ಟೊತ್ತು ಎಲ್ಲರೂ ಮಾತಾಡಿದ್ದಾರೆ ವಿಶೇಷ ಚೇತನ ಮಕ್ಕಳು ಅಂದರೆ ಯಾರು ಅಂತ. ವಿಶೇಷ ಚೇತನ ಮಕ್ಕಳು ಅಂದರೆ ಹಿಂದೆ ಅವರನ್ನು ಬೇರೆ ಹೆಸರುಗಳಿಂದ ಕರೀತಾ ಇದ್ರು, ಅಂಗವಿಕಲರು ಅಂತ ಕರೀತಾ ಇದ್ರು, ಮತ್ತೆ ಬೇರೆ ಬೇರೆ ಹೆಸರುಗಳಿಂದ ಕರೆದು ಅವರ ಮನಸ್ಸಿಗೆ ನೋವು ತರ್ತಾ ಇದ್ರು. ಹಾಗಾಗಿ ಈ ಒಂದು ನಮ್ಮ ಸರ್ಕಾರ ಮನಗಂಡು ಆ ಮಕ್ಕಳನ್ನ ಆ ರೀತಿ ಕರೀಬಾರ್ದು ಅಂತೇಳ್ಬಿಟ್ಟು ವಿಶೇಷ ಚೇತನ ಅಂತ ಸಿ ಡಬ್ಲ್ಯೂ ಎಸ್ ಎನ್ ಅಂತ ಇಂಗ್ಲೀಷ್ನಲ್ಲಿ ಆ ಥರ ಕರಿಬೇಕು ಅಂತೇಳಿ ನಮಗೆ ಈ ಒಂದು ಮಾರ್ಗದರ್ಶನ ನೀಡಿರ್ತಾರೆ. ಈ ಒಂದು ಮಕ್ಕಳಲ್ಲಿ ವಿಶೇಷ ಚೇತನ, ಚೇತನ ಅಂದರೆ ಎಲ್ರಿಗೂ ಗೊತ್ತು. ಚೇತನ ಅಂದರೆ ಏನು? ಒಂದು ಯಾವುದೇ ಒಂದು ನಮ್ಮಲ್ಲಿರೋಂಥ ಒಂದು ಪ್ರತಿಭೆ ಹೊರಹೊಮ್ಮಿಸುವುದು, ಅವರಲ್ಲೂ ಸಹ ಈ ಒಂದು ಚೇತನ ಇದೆ, ಅವ್ರು ವಿಶೇಷವಾದಂಥ ಚೇತನ ಮಕ್ಕಳು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ಮೂರನೇ ಕಾರ್ಯಕ್ರಮ ಇದು ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ಮೊಟ್ಟ ಮೊದಲನೇದಾಗಿ ಕ್ಯಾಸಂಬಳ್ಳಿಯಲ್ಲಿ ನಡೀತು, ಅತಿ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೀತು. ಎರಡನೇದಾಗಿ ನಮ್ಮ ಬೇತ್ಮಂಗಲದಲ್ಲಿ ಜಿ ಎಚ್ ಎಸ್ ಪ್ರೌಢಶಾಲೆಯಲ್ಲಿ ನಡೀತು, ಅದು ಸಹ ವಿಜೃಂಭಣೆಯಿಂದ ನಡೀತು. ಮತ್ತೆ ಮೂರನೇ ಕಾರ್ಯಕ್ರಮ ಇದು ಪ್ರತಿಯೊಂದು ಹೋಬಳಿಯಲ್ಲೂ ಸಹ ಕೆಜಿಎಫ್ ತಾಲೂಕಿನ ಮೂರು ಹೋಬಳಿಗಳು ಬೇತಮಂಗಲ, ರಾಬರ್ಟ್ಸನ್ಪೇಟೆ, ಕ್ಯಾಸಂಬಳ್ಳಿ ಪ್ರತಿಯೊಂದು ಹೋಬಳಿಯಲ್ಲೂ ಸಹ ನಡೀತಾ ಇದೆ. ಇದು ಮೂರನೇ ಕಾರ್ಯಕ್ರಮ, ಅರೆ ಕಾರ್ಯಕ್ರಮ. ಇಲ್ಲೂ ಸಹ ವಿಜೃಂಭಣೆಯಿಂದ ಇವಾಗ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಬಿ ಆರ್ ಟಿ ಅಧಿಕಾರಿಗಳು ಅಶ್ವಥ್ ಸಾರು, ಚಂದ್ರಾರೆಡ್ಡಿ ಸಾರು, ಗಿರೀಶ್ ಸಾರು ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ನನಗೆ ನನ್ನ ಮೊಟ್ಟ ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಈ ಒಂದು ವಿಶೇಷ ಚೇತನ
ಕೆಜಿಎಫ್ ಸಹಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳಿಗೆ ಸಮನ್ವಯ ಶಿಕ್ಷಣ ಮಧ್ಯವರ್ತನ ಚಟುವಟಿಕೆಯಲ್ಲಿ ಕ್ರೀಡೆ ಮತ್ತು ಅರಿವು ಕ ಮೂಡಿಸುವಂಥ ಕಾರ್ಯಕ್ರಮ ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ದೊಡ್ಡಮಾಕನಹಳ್ಳಿ, ರಾಬರ್ಟ್ಸನ್ಪೇಟೆ, ಪುರ್ಗಂಪೇಟೆ ಹಾಗೂ ಘಟ್ಮಾದ ಮಂಗಲದ ಎಲ್ಲ ಶಾಲೆಗಳ ಅಲ್ಲಿ ಓದುತ್ತಿರುವಂತಹ ಸಿ ಡಬ್ಲ್ಯೂ ಎಸ್ ಎನ್ ಮಕ್ಕಳುಗಳು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದೀರಿ. ನಮ್ಮ ಈ ಒಂದು ಕೆ ಜಿ ಎಫ್ ವಿಭಾಗದಲ್ಲಿ ನೂರ ತೊಂಬತ್ತಾರು ಮಕ್ಕಳು, ವಿಶೇಷ ಚೇತನ ಮಕ್ಕಳನ್ನು ನಾವು ಈಗಾಗಲೇ ಗುರುತಿಸಿದ್ದೀವಿ. ಇಪ್ಪತ್ತೊಂದು ಡಿಸಬಿಲಿಟಿಯಲ್ಲಿ ನಮ್ಮಲ್ಲಿ ಹದಿನಾರು ಡಿಸ ಡಿಸಬಿಲಿಟಿಗಳು ಕಂಡು ಬಂದಿರ್ತಾರೆ. ಈ ದಿನ ಇಲ್ಲಿ ಒಂದು ಆಗಮಿಸಿರುವಂಥ ವಿಶೇಷ ಚೇತನ ಮಕ್ಕಳಿಗೆ ಈ ಒಂದು ಚಟುವಟಿಕೆಗಳಲ್ಲಿ ವಿವಿಧ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಬಣ್ಣ ಹಾಕುವುದು, ಚಿತ್ರಕಲೆ, ಹಾಗೇನೆ bucket in the ball, passing the ball, ಹಾಗೇನೆ ಮ್ಯೂಸಿಕಲ್ ಚೇರ್ ಮುಂತಾದ ಮನೋರಂಜನಾ ಕಾರ್ಯಕ್ರಮಗಳ ಜೊತೆಗೆ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣ ಆಗಿರುವಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಮುಖ್ಯ ಅತಿಥಿಗಳಿಗೆ ಈ ಮೂಲಕ ವಂದನಾರ್ಪಣೆಯನ್ನ ಅರ್ಪಿಸುತ್ತಾ ಕಾರ್ಯಕ್ರಮವನ್ನ.
ಹಾಗಾಗಿ ಇಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯ ಇದೆ. ಮನೆಯಲ್ಲಿ ನಾವೇ ನಮ್ಮ ಮಕ್ಕಳನ್ನ ಕಡೆಗಣಿಸಿದಾಗ ಬೇರೆಯವ್ರು ಕಡೆಗಣಿಸದೆ ಇರೋದು ಇರಲಿ, ಕಷ್ಟ ಇರುತ್ತೆ. ಆ ಮಕ್ಕಳನ್ನ ಪಾಲನೆ ಮಾಡೋದು ತುಂಬ ಕಷ್ಟನೇ, ಇಲ್ಲ ಅಂತಿಲ್ಲ. ಆದರೂ ಸಹ ಏನು ಮಾಡೋಕ್ಕಾಗಲ್ಲ. ಅವ್ರಿಗೆ ಅದೊಂದು ಶಾಪ ಏನು ಅಲ್ಲ ಅನ್ಕೊಳ್ತಾರೆ, ಶಾಪ ಅಂತ ನಿಜವಾಗ್ಲೂ ಶಾಪ ಅಲ್ಲ. ಎಕ್ಸಾಂಪಲ್ಲು, ನಾವೇ ಯಾವುದೋ ಒಂದು ಆ, ಪ್ರವಾಸ ಹೋಗ್ತಾ ಇರ್ತೀವಿ. ಹೋದಾಗ ಏನು ಮಾಡೋಕ್ಕಾಗಲ್ಲ, ಅಪಘಾತ ಆದಾಗ ಅಲ್ಲಿ ಯಾವುದೇ ಒಂದು ಅಂಗ ಊನಾದಾಗ ಚೆನ್ನಾಗಿರೋರು ಸಹ ವಿಕಲಚೇತನ ವ್ಯಕ್ತಿಗಳು ಆಗ್ಬೋದು. ಹಾಗಾಗಿ ಯಾರಿಗ್ ಗೊತ್ತು ಯಾವ ಸಮಯದಲ್ಲಿ ಏನಾಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಆ ಮಕ್ಕಳನ್ನ ದಯವಿಟ್ಟು ಪೋಷಕರು ಕಡೆಗಣಿಸ್ಬೇಡಿ. ಇನ್ನೂ ಹೆಚ್ಚು ಗಮನ ಹರಿಸಿ ಮಾಡಿದರೆ ನಮಗೂ ಸಹ ನಾ ಒಂದು ಪುಣ್ಯ ಬರುತ್ತೆ ಅನ್ಕೊಂತೀನಿ. ಮತ್ತೆ ಎರಡನೇ ಒಂದು ಇದು, ಮ- ಪೋಷಕರಾದ ತಕ್ಷಣ ನಮ್ಮ ಶಿಕ್ಷಕರ ಒಂದು ಪಾತ್ರ ಬಹಳ ಮುಖ್ಯ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಮಕ್ಕಳಿಗೆ ವಿಶೇಷವಾದಂಥ ಶಾಲೆಗಳು ಇದೆ, ಇಲ್ಲ ಅಂತಿಲ್ಲ. ಆದರೆ ಆ, ನಮ್ಮ ಶ- Shankar B R P sir ಹೇಳ್ದಂಗೆ ಅವರನ್ನ ದೂರ ಬಿಡೋದಕ್ಕೆ ಪೋಷಕರು ಸ್ವಲ್ಪ ಒಪ್ಪಲ್ಲ. ಹಾಗಾಗಿ ಅದೇ ಊರಲ್ಲಿ ಅವರ ಮನೆ ಪಕ್ಕದಲ್ಲಿರುವಂಥ ಒಂದು ಶಾಲೆಗಳಿಗೆ ಕಳಿಸೋದಕ್ಕೆ ಕಳಿಸ್ತಾರೆ. ಹಾಗಾಗಿ ಅವರನ್ನು ಸಹ ನಾವು ಬೇರೆ ಮಕ್ಕಳು ಯಾವ ಥರ ನೋಡ್ತೀವೋ ಅದೇ ರೀತಿ ಮುಂದಿನ ಸಾಲಿನಲ್ಲಿ ಸಾಧ್ಯವಾದಷ್ಟು ಕುಳಿಸಿ ಅವರಿಗೆ ಹೆಚ್ಚು ಗಮನ ಹರಿಸಿ ಅವರಿಗೆ ಕಲಿಸ್ಬೇಕು ಅಂತ ನಾನು ಎಲ್ಲ ಶಿಕ್ಷಕರಲ್ಲಿ ಮನವಿ ಮಾಡ್ತೀನಿ. ಈ ಒಂದು ಕಾರ್ಯಕ್ರಮ ಯಾಕಪ್ಪ ಈ ಸಪ್ರೇಟ್ ಆಗಿ ಒಂದು ವಿಶೇಷ ಮಕ್ಕಳಿಗೆ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಪ್ರತಿಭಾ ಕಾರಂಜಿ ಇದೆ, ಮೊನ್ನೆ ತಾನೇ ಏಪ್ರಿಲ್ ಅನ್ ಕಲಿಕಾ ಹಬ್ಬ ಆಯಿತು. ಆದರೆ ಈ ಎಲ್ಲ ಒಂದು ಕಾರ್ಯಕ್ರಮಗಳ ಆ ಮಕ್ಕಳು ಭಾಗವಹಿಸಕ್ಕೆ ಬಿಡ್ತಾರಾ? ನಿಜವಾಗ್ಲೂ ಬಿಡೋದಿಲ್ಲ. ಕಾರಣ ಇಷ್ಟೇ, ಯಾಕೆ ಅಂತ ಹೇಳಿದ್ರೆ ನಮಗೆ ಬಹುಮಾನ ಬೇಕು, ನಮ್ಮ ಶಾಲೆಗೆ ಬಹುಮಾನ ಬೇಕು, ನಮ್ಮ ಮಕ್ಕಳಿಗೆ ಬಹುಮಾನ ಬೇಕು. ಈ ಮಕ್ಕಳು ಅಲ್ಲಿ ಬಿಟ್ಟರೆ ಬಹುಮಾನ ತಂದ್ಕೊಡ್ತಾರ ಇಲ್ಲ ಒಂದು ಉದ್ದೇಶದಿಂದ ಅವ್ರನ್ನ ಬಿಡೋದಿಲ್ಲ. ಹಾಗಾಗಿ ಇದನ್ನ ಅರಿತ ಒಂದು ನಮ್ಮ ಸರ್ಕಾರ ಇವರಿಗೆ ಆ, ವಿಶೇಷವಾಗಿ ಕ್ರೀಡೆ ಮತ್ತು ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ ಇದು. ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ತರಾನೇ ಮಕ್ಕಳು ಹಬ್ಬದ ವಾತಾವರಣದಲ್ಲಿ ಖುಷಿ ಪಡ್ಬೇಕು. ಇಲ್ಲಿ ಅರ್ಥ ಆಗ್ತಾ ಇದೆಯಾ? ಇಲ್ಲಿ ಬಹುಮಾನಗಳು ಇದೆ. ಈ ಒಂದು ಈವೆಂಟ್ಸ್ ಅನ್ನ ಈಗಾಗಲೇ ಹೇಳಿದ್ದಾರೆ, ಏನೇನು ಈವೆಂಟ್ಸ್ ಅಂತಂದ ಬಾಲ್ ಹಾಕೋದು ಬಕೆಟ್ ಒಳಗಡೆ, ಮತ್ತೆ ಇದು ಸಂಗೀತ ಕುರ್ಚಿ ಇದೆ, ಮತ್ತೆ ರಸಪ್ರಶ್ನೆ ಇದೆ, ಪ್ರಬಂಧ ಸ್ಪರ್ಧೆ ಇದೆ, ಮತ್ತೆ ಬಣ್ಣ ಹಾಕೋದು, ಚಿತ್ರಕಲೆ, ಇಂಥ ಒಂದು ಈವೆಂಟ್ಸ್ ಅನ್ನ ಈಗ ನಡೆಸ್ತಾರೆ. ಏನೇ ಆದ್ರೂ ಅವ್ರಿಗೆ ಬಹುಮಾನಗಳನ್ನು ಸಹ ನ- ಕೊಡ್ತಾರೆ. ಏನೇ ಆಗ್ಲಿ, ಗೆಲ್ಲಿ ಸೋಲ್ಲಿ, ಬಹುಮಾನ ಬರ್ಲಿ ಬರದೇ ಇರಲಿ, ನಮ್ಮ ಹಬ್ಬದ ಒಂದು ವಾತಾವರಣದಲ್ಲಿ ಮಕ್ಕಳು ಇಲ್ಲಿ ಖುಷಿ ಪಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಎರಡನೇದು, ಈ ಒಂದು ಅರಿವು ಅನ್ನೋದ್ರಲ್ಲಿ ಬಹಳ ಮುಖ್ಯವಾದಂತ ಒಂದು ಮೊಬೈಲ್. ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲ್ ಬಹಳ ಬಹಳ ಎಲ್ರಿಗೂ ಬೇಕಾದಂತ ಒಂದು ವಸ್ತುನೇ ಆಗಿದೆ ಅಲ್ವಾ ಮಕ್ಕಳೇ? ಯಾರ ಮನೆಯಲ್ಲಿ ಮೊಬೈಲ್ ಇಲ್ಲ ಕೈ ಎತ್ತೀರಾ? ನಮ್ಮ ಮನೆಯಲ್ಲಿ ಮೊಬೈಲ್ ಇಲ್ಲ ಅಂತ ಕೈ ಎತ್ತೀರಾ? ಯಾರ ಮನೆಯಲ್ಲಿ ಮೊಬೈಲ್ ಇಲ್ಲ? ಇದೆಯಾ ಎಲ್ಲರ ಮನೆಯಲ್ಲಿ ಕೈ ಇಲ್ವೇನಪ್ಪ? ನಿಮ್ಮ ಮನೇಲಿ ಇಲ್ವಾ? ಸುಳ್ಳು ಹೇಳ್ಬೇಡವಾ? ಇಲ್ವಾ? ಇರ್ಲಿ, ಅಪ್ಪ ಅಮ್ಮ ಹತ್ರ ಇದ್ರೆ ಕೂಡ ನಿಮ್ಮ ಮನೇಲಿ ಇದ್ದಂಗೆನಪ್ಪ. ನಿನ್ನ ಹತ್ರ ಬೇಡ, ನಿಮ್ಮ ಅಪ್ಪ ಅಮ್ಮ ಅಣ್ಣ ಅಕ್ಕ ಯಾರ ಹತ್ರನೇ ಇರ್ಲಿ, ಮೊಬೈಲ್ ನಿನ್ನ ಹತ್ರ ಇದ್ದಂಗೆ. ಯಾರ ಮನೆಯಲ್ಲೂ ನನಗೆ ತಿಳಿದ ಅಂಟಿಗೆ ಮೊಬೈಲ್ ಇಲ್ದಿರೋ ಮನೆಗಳೇ ಇಲ್ಲ. ಊಟ ಆದ್ರೂ ಇಲ್ದಿರ ಇದ್ದೋಗ್ತೀವಿ ನಾವು, ಮೊಬೈಲ್ ಅನ್ನ ಬಿಟ್ಟಿರೋದಿಲ್ಲ ಅಲ್ವಾ? ಇದು ಒಳ್ಳೇದಾ ಕೆಟ್ಟದ್ದಾ? ಆ ಕೆಟ್ಟದ್ ತಾನೆ? ಹೇಗೆ ಹೇಗಪ್ಪ ಕೆಟ್ಟದ್ದು? ಆ ಹೇಳ್ರಿ. ಫೋನ್ ಅದೇ ಕೆಟ್ಟದ್ದು. ಯಾಕೆ ಕೆಟ್ಟದ್ದು? ಹೇಗೆ? ನಾವ್ ಹೇಳೋದು ಬೇಡ, ನೀವೇ ಹೇಳ್ಬೇಕು. ಮೈಕ್ ಬೇಕಾ? ಬನ್ನಿ ಇಲ್ಲಿ, ಬನ್ನಿ ಮಾತಾಡುವಂತೆ. ಕೆಟ್ಟದ್ದು ಹೇಗೆ? ಆ ನೋಡಿ, ಹುಡುಗಿ ಕೆಟ್ಟದ್ದು ಅಂತ ಇದ್ದಾಳೆ, ಮೊಬೈಲ್ ಉಪಯೋಗಿಸ್ತಾ ಇದ್ದಾಳೆ. ಇರ್ಲಿ, ಅತ್ಯವಶ್ಯಕವಾಗಿ ನಮ್ಗೆ ಮೊಬೈಲ್ ಬೇಕಾಗಿದೆ. ನಿಮಗಿಂತ ನಮ್ಗೆ ಮೇಷ್ಟ್ರಲ್ಲಿ ನಿಜವಾಗ್ಲೂ ಮೊಬೈಲ್ ಅತ್ಯವಶ್ಯಕವಾಗಿದೆ. ಸರ್ಕಾರನೇ ಹೇಳ್ತಾ ಇದೆ ಮೊಬೈಲ್ ಬಳಸಬೇಡಿ ಬಳಸಬೇಡಿ ಅಂದ್ರೆ. ಆದ್ರೆ ನಾವು ಶಾಲೆಗೆ ಹೋದ ತಕ್ಷಣ ಏನ್ ಮಾಡ್ಬೇಕು? ಮಕ್ಕಳ ಹಾಜರಾತಿಯನ್ನ ಎಂ ಡಿ ಎಂ ಅಲ್ಲಿ ನಾವು ಎಂಟ್ರಿ ಮಾಡ್ಬೇಕು. ಅದಕ್ಕೆ ಮೊಬೈಲ್ ಬೇಕೇ ಬೇಕು ಅಲ್ವಾ? ಅತ್ಯವಶ್ಯಕವಾಗಿ ಮೊಬೈಲ್ ಬೇಕು, ಆದರೆ ಅವಶ್ಯಕತೆ ಇದ್ದಾಗ ಮಾತ್ರ ಬಳಸಬೇಕು. ಇದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಅವಶ್ಯಕತೆ ಇದ್ದಾಗ ಮಾತ್ರ ಮೊಬೈಲ್ ಅನ್ನು ಬಳಸಬೇಕು. ಮತ್ತೆ ಇನ್ನೊಂದು, ಮೊಬೈಲ್ ಇಲ್ದೇ ಓದಕ್ ಆಗಲ್ವಾ? ಯೋಚನೆ ಮಾಡಿ, ಮೊಬೈಲ್ ಇಲ್ದೆ ಓದಕ್ ಆಗಲ್ವಾ? ಹಿಂದೆ ನಮ್ಮ ವಿಶ್ವೇಶ್ವರಯ್ಯನವರು ಇಂಜಿನಿಯರ್ ಆಗಿಲ್ವಾ? ಅವರು ಪ್ರಸಿದ್ಧ ಇಂಜಿನಿಯರ್ ಆಗಿಲ್ವಾ? ಮೊಬೈಲ್ ಇತ್ತವಾಗ ಎಂತ ಎಂತ.
ಒಂದು ನಿಮಿಷ. ಈಗ ನೀವು ಡ್ರಾಯಿಂಗ್ ಯಾವ ರೀತಿ ಬರೀಬೇಕು ನಿಮ್ಮ ಇಷ್ಟ. ನಿಮ್ಮ ಇಷ್ಟ ಬಂದು ಡ್ರಾಯಿಂಗ್ ಬರೀಬೇಕು. ಇಲ್ಲಾಂದ್ರೆ ಪೇಂಟ್ ತಗೊಂಡ್ಬಿಟ್ಟು ನಾವೆಲ್ಲ ಬಿಡ್ತೀವಿ, ಅರ್ಥ ಆಯ್ತಾ?
ಹತ್ರ ಇಡಿ ಸರ್, ಹೋಗ್ಲಿ. ಇನ್ನೂ ಹತ್ರ ಇಡಿ ಸರ್, ಪಾಪ ಆಗಲ್ಲ. ಇನ್ನೂ ಹತ್ರ ಇಡಿ.
ಡ್ರಾಯಿಂಗ್ ಬರೀತಕ್ಕಂಥ ಮಕ್ಕಳು ನೀವೇ ಬರೀತೀರಾ? Ball in the bucket, ball in the bucket ಸ್ಪರ್ಧೆ ನಡೀತಾ ಇದೆ. ನಮ್ಮ ಆನಂದವರು ನೇರ ಶಿಕ್ಷಕರ ಒಬ್ಬ ಸುಜಾತ ನೇರ ಶಿಕ್ಷಕರು ನಡೆಸ್ಕೊಡ್ತಾ ಇದ್ದಾರೆ. ಮತ್ತೆ ಎಲ್ಲ ಭಾಗಿಯಾಗಿದ್ದಾರೆ. Ball in the bucket.
Sir, ಇನ್ನೂ ಹತ್ರ ಇಡಿ ಸರ್, ಹೋಗ್ಲಿ.